ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆಯನ್ನು ತಂದಿದ್ದೀನಿ. ಯಾಕಂದರೆ ಇವತ್ತು ಅಮಾವಾಸ್ಯೆ, ಅಂದರೆ ಮಾರ್ಗಶಿರ ಅಮಾವಾಸ್ಯೆ ಇದೆ. ಸೊ ಇವತ್ತು ನೀವು ಹಣವನ್ನು ಪಡೆಯೋದಕ್ಕೆ, ಅಂದರೆ ಡೈಲಿ ಬೇಸಿಸ್ ನಿಮ್ಮ ಸಕ್ಸಸ್ನ ನೀವು ಕಣ್ಣಾರೆ ನೋಡೋದಕ್ಕೆ ಕೆಲವೊಂದು ಮಂತ್ರಗಳು ಹೇಳ್ತೀನಿ. ಜೊತೆಗೆ ಹಣವನ್ನು ಪಡೆಯೋ ಒಂದು ಟಿಪ್ಸನ್ನು ನಾನಿಲ್ಲಿ ಶೇರ್ ಮಾಡ್ತೀನಿ. ಈಗಾಗಲೇ ತಿಳಿಸ್ಕೊಟ್ಟಿರೋ ಒಂದು ಗ್ರಾಬವಿ ನಂಬರ್ ಜೊತೆ ಆ ಒಂದು ಗ್ರೀನ್ ಅವೆಂಚುರಿಯನ್ ಅಂದರೆ ಜಿಬು ಕಾಯಿನ್ ಜೊತೆ ನೀವು ಯಾವ ರೀತಿ ಹಣವನ್ನು ಅಟ್ರ್ಯಾಕ್ಟ್ ಮಾಡಬಹುದು ಅನ್ನೋ ವಿಧಾನನೂ ಸಹ ನಾನು ಇಲ್ಲಿ ಹೇಳ್ಕೊಡ್ತೀನಿ. ಅಥವಾ ಬೇಲೀಫ್ ಇಂದ ಸಹ ನಾವು ಈ ಒಂದು ಪ್ರಕ್ರಿಯೆಯನ್ನು ಮಾಡಬಹುದು. ಅದು ಹೇಗೆ ಅನ್ನೋದು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನಮ್ಮ ಡೇ ಅದು ಪ್ರತಿನಿತ್ಯ ಸಕ್ಸಸ್ ಆಗಿ ನಡಿಬೇಕಂದ್ರೆ ಇಲ್ಲಿ ಕೆಲವೊಂದು ಮಂತ್ರಗಳನ್ನು ನಾವು ಡೈಲಿ ಪಠನೆ ಮಾಡಬೇಕಾಗ್ತದೆ. ಅದೇನು ಭಾರಿ ಕಷ್ಟ ಇಲ್ಲ, ಒಂದೊಂದು ಸೆಂಟೆನ್ಸ್ ಇರ್ತದೆ. ಸೊ ಎಲ್ಲರಿಗೂ ಗೊತ್ತಿರೋದೆ, ಆದರೂ ಡೈಲಿ ಹೇಳ್ಕೊಬೇಕಾಗ್ತದೆ. ಆ ಮಂತ್ರಗಳೇನು ಅಂದರೆ, ಫಸ್ಟ್ ಆಫ್ ಆಲ್ ಗಣೇಶ ಮಂತ್ರ. ಗಣೇಶ ಮಂತ್ರ ಸಿಂಪಲ್ ಆಗಿರೋದು, ನಮ್ಗೆ ಅದು ಬರಲ್ಲ ಅಂದರೆ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಳ್ಳಿ. ಗಣೇಶ ಮಂತ್ರ: ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇದು ಎಲ್ಲರಿಗೂ ಗೊತ್ತಿರೋ ಮಂತ್ರ, ಆದರೂ ಪ್ರತಿನಿತ್ಯ ಹೇಳ್ಕೊಳ್ಳೇಬೇಕು. ನೆಕ್ಸ್ಟ್ ಅಂದರೆ ಇನ್ನೂ ನಮಗೆ ಒಳ್ಳೆ ರೀತಿ ಬಯಸಬೇಕು, ತಾಯಿ ಅನುಗ್ರಹ ಇರಬೇಕು, ನಮಗೆ ಪ್ರೊಟೆಕ್ಷನು ಇರಬೇಕು ಅಂತ ಬಯಸೋರು ಗಾಯತ್ರಿ ಮಂತ್ರವನ್ನು ಸಹ ಇಲ್ಲಿ ಪಠನೆ ಮಾಡಬೇಕು. ಯಾಕಂದರೆ ನಾವು ಯಾವುದೇ ಒಂದು ವಿದ್ಯೆಯನ್ನು ಹೊಂದಿರ್ತೀವಿ, ಅದು ಕೆಲಸವನ್ನು ಮಾಡೋದಾದ್ರೂ ಅದು ವಿದ್ಯೆಯಿಂದನೇ ಆಗಿರುತ್ತೆ, ಅದು ನಮ್ಗೆ ಗೊತ್ತಿರೋ ಒಂದು ವಿದ್ಯೆಯಿಂದ. ಸೊ ಗಾಯತ್ರಿ ಅನುಗ್ರಹ ಸಹ ನಮಗಿಲ್ಲಿರಬೇಕು. ಹಾಗಾಗಿ ಗಾಯತ್ರಿ ದೇವಿ ಮಂತ್ರವನ್ನು ಸಹ ಹೇಳ್ಕೊಬೇಕು. ಓಂ ಭೂರ್ಭುವಸ್ವಃ ತತ್ಸವಿದುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಸ ಪ್ರಚೋದಯಾತ್ ಅಂತ. ಓಂ ಭೂರ್ಭುವಸ್ವಃ ತತ್ಸವಿದುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅಂತ ಹೇಳ್ಕೊಬೇಕು. ಓಂ ಭೂರ್ಭುವಸ್ವಃ ತತ್ಸವಿದುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅಂತ ನೀವು 3 ಬಾರಿ ಹೇಳ್ಕೊಬೇಕಾಗುತ್ತೆ. ಗಣೇಶ ಮಂತ್ರನೂ ಅಷ್ಟೇ 3 ಬಾರಿ ಹೇಳ್ಕೊಳ್ಳಿ, ಏನು ಭಾರಿ ಕಷ್ಟ ಇರೋದಿಲ್ಲ. ಇದಕ್ಕೆಲ್ಲ ಒಂದು 5 ನಿಮಿಷ ಟೈಮ್ ತಗೊಳುತ್ತಷ್ಟೇ. ಮತ್ತು ಈ ಲಕ್ಷ್ಮೀ ಮಂತ್ರ ಅಂದರೆ ವಸತಿ ಲಕ್ಷ್ಮಿ, ಅಂದರೆ ಕರಾಗ್ರೆ ವಸತಿ ಲಕ್ಷ್ಮಿ ಮಂತ್ರವನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಕೊಬೇಕಾಗ್ತದೆ. ಸೊ ಕೈಕಾಲು ಮುಖ ತೊಳ್ಕೊಂಡು ಕೈಗಳನ್ನ ನೋಡ್ತಾ ಸ್ಪರ್ಶೆ ಮಾಡ್ತಾ ಅಥವಾ ಬೆಡ್ಡಿಂದ ಇಳಿಯುವಾಗ ಸಹ ಈ ಮಂತ್ರವನ್ನು ಹೇಳ್ಕೊಬಹುದು. ಮನಸಾರೆ ಸ್ವಚ್ಛ ಮನಸ್ಸಿಂದ ಹೇಳ್ಕೊಬೇಕಷ್ಟೇ. ಕರಾಗ್ರೆ ವಸತಿ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತೋ ಬ್ರಹ್ಮ ಪ್ರಭಾತೆ ಕರದರ್ಶನಂ ಅಂತ ಈ ಮಂತ್ರವನ್ನು ಹೇಳ್ಕೊಬೇಕಾಗ್ತದೆ. ನೀವು ಇದನ್ನು ಸಹ 3 ಬಾರಿ ಹೇಳ್ಕೊಂಡ್ರೆ ಒಳ್ಳೆಯದು.
ಮತ್ತು ನಾವು ಉನ್ನತಿಯನ್ನು ಬಯಸ್ತೀವಿ, ಅಂದರೆ ಸಕ್ಸಸ್ ಬೇಕು, ಲ್ಯಾವಿಶ್ನೆಸ್ ಬೇಕು, ವೆಲ್ನೆಸ್, ನಮ್ಮ ಒಂದು ಜೀವನ ಶೈಲಿ ಅನ್ನೋದು ತುಂಬ ಚೆನ್ನಾಗಿರಬೇಕು ಅಂತ ಬಯಸೋದ್ರೆ ಇಲ್ಲಿ ಭಾಗ್ಯೋನ್ನತಿ ಮಂತ್ರ ಅಂದರೆ ನಮ್ಮ ಜೀವನ ಅನ್ನೋದು ಸಕ್ಸಸ್ ಕಡೆ ಗಮನ ಹರಿಸ್ಬೇಕು. ಸೊ ಹಾಗಾಗಿ ಭಾಗ್ಯೋನ್ನತಿ ಮಂತ್ರವನ್ನು ಸಹ ನಾವು ಇದು ಬೆಳಗಿನ ಟೈಮಲ್ಲಿ ಹೇಳ್ಕೋಬಹುದು. ಅಂದರೆ ಈ ಮಂತ್ರ ಹೇಳ್ಕೊಳ್ಳೋದಕ್ಕೆ ನೀವು ಶುಚಿಯಾಗಿರಬೇಕು. ಗಣೇಶ ಮಂತ್ರ, ಗಾಯತ್ರಿ ಮಂತ್ರ, ಭಾಗ್ಯೋನ್ನತಿ ಮಂತ್ರವನ್ನು ನೀವು ಸ್ನಾನವನ್ನು ಆಚರಣೆ ಮಾಡಿ ಹೇಳ್ಕೊಳ್ಳಿ. ಈ ಕರಾಗ್ರೆ ವಸತಿ ಲಕ್ಷ್ಮಿ ಮಂತ್ರ ಮಾತ್ರ ನೀವು ಹಾಸಿಗೆಯಿಂದ ಇಳಿಯುವಾಗ ನಿಮ್ಮ ಕೈಗಳನ್ನು ಸ್ಪರ್ಶೆ ಮಾಡ್ತಾ ನೋಡಿಕೊಂಡು ಹೇಳಬೇಕು. ಅದು ಹೇಗೆ ಹೇಳಬೇಕು ಅಂತ ನಾನು ವಿಡಿಯೋ ಸಹ ಮಾಡಿ ತೋರಿಸಿದ್ದೀನಿ ನಿಮಗೆ. ಸೊ ಈಗ ಭಾಗ್ಯೋನ್ನತಿ ಮಂತ್ರವನ್ನು ನಾವಿಲ್ಲಿ 11 ಬಾರಿ ಹೇಳ್ಕೊಬೇಕು. 11 ಬಾರಿ ಈ ಭಾಗ್ಯೋನ್ನತಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ದಿನ ಸಕ್ಸಸ್ ಆಗಿ ನಡೆಯುತ್ತೆ. ಜೊತೆಗೆ ನಾವು ಮಾಡ್ತಾ ಇರೋ ಕೆಲಸಗಳೆಲ್ಲ ನಮಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಅದರಿಂದ ನಾವು ಒಳ್ಳೆ ಹಣವನ್ನು ಭಾಗ್ಯೋನ್ನತಗಳು ಆಗ್ತೀವಿ, ನಾವು ಎಲ್ಲ ಒಳ್ಳೆ ಉನ್ನತಿಗೆ ರೀಚ್ ಆಗ್ತೀವಿ. ಸೊ ಆ ಮಂತ್ರ ಏನು ಅಂದರೆ ಓಂ ಐಂ ಶ್ರೀಂ ಭಾಗ್ಯೋದಯಂ ಕುರು ಕುರು ಶ್ರೀಂ ಐಂ ಫಟ್. ಈ ಮಂತ್ರವನ್ನು 11 ಬಾರಿ ಹೇಳ್ಕೊಬೇಕು. ಓಂ ಐಂ ಶ್ರೀಂ ಭಾಗ್ಯೋದಯಂ ಕುರು ಕುರು ಶ್ರೀಂ ಐಂ ಫಟ್. ಇವತ್ತು ಕಾನ್ಸೆಪ್ಟಲ್ಲಿ ಯಾಕೆ ಮಂತ್ರಗಳನ್ನ ಹೇಳ್ತಾ ಇದ್ದೀನಿ ಅಂದರೆ, ವ್ಯೂವರು ಒಬ್ಬರು ಕೇಳಿದರು ಪ್ರತಿನಿತ್ಯ ಸಕ್ಸಸ್ ಆಗೋದಕ್ಕೆ ನಮಗೆ ಮಂತ್ರ ಹೇಳಿ ಅಂತ. ಈ ಮಂತ್ರಗಳನ್ನೆಲ್ಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅಂದರೆ ಬಿಡಿ ಬಿಡಿಯಾಗಿ. ಅಂದರೆ ಪರ್ಟಿಕ್ಯುಲರ್ಲಿ ಡೈಲಿ ಬೇಸಿಸ್ ನಮಗೆ ಎವ್ರಿ ಡೇ ಸಕ್ಸಸ್ ಆಗಬೇಕು, ಎವ್ರಿ ಡೇನೂ ಒಳ್ಳೆಯದೇ ಆಗಬೇಕು, ಅಡೆತಡೆಗಳನ್ನೋದು ಇರಬಾರದು ಅಂತ ಬಯಸ್ತಾ ಇದ್ದೀವಿ ಅಂತ ಕೇಳಿದ್ರು. ಅವ್ರು ಏನಾರ ಮಂತ್ರ ಇದೆಯಾ ಅಂತ ತಿಳಿಸ್ಕೊಡಿ ಅಂತ ಹೇಳಿದ್ರು. ಅವ್ರಿಗಂತಾನೆ ಹೇಳ್ತಿಲ್ಲ, ಪ್ರತಿಯೊಬ್ಬರೂ ಬಯಸೋದು ಅದನ್ನೇ ಅಲ್ವಾ, ಸಕ್ಸಸ್ ಆಗಬೇಕು, ನಾವು ಮಾಡ್ತಾ ಇರೋ ಕೆಲಸಗಳಲ್ಲಿ ಒಳ್ಳೆ ರಿಸಲ್ಟ್ ಸಿಗಬೇಕು, ನಾವು ಉನ್ನತಿಗೆ ರೀಚ್ ಆಗಬೇಕು, ಅನುಗ್ರಹ ಇರಬೇಕು, ಯಾವುದೇ ರೀತಿ ಅಡೆತಡೆ ಇಲ್ಲದೆ ಕೆಲಸಗಳಾಗಬೇಕು ಅಂತ ಬಯಸ್ತಾರಲ್ವ. ಸೊ ಹಾಗಾಗಿ ಈಗ ಹೇಳಿರೋ ಈ 4 ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ಕೊಂಡ್ರೆ ನಿಮ್ಮ ಜೀವನ ಶೈಲಿನಲ್ಲಿ ಬದಲಾವಣೆ ಖಂಡಿತ ಇರ್ತದೆ. ಇದರ ಜೊತೆಗೆ ನೀವು ಸೂರ್ಯ ನಮಸ್ಕಾರಗಳು ಮಾಡಿದ್ರೆ ಇನ್ನೂ ಒಳ್ಳೆಯದು. ಪೂಜಾ ಪ್ರಕ್ರಿಯೆವಾಗಿ ನೀವು ತಗೊಂಡ್ರೆ ಸೂರ್ಯ ನಮಸ್ಕಾರಗಳು, ಗಣಪತಿ ಮಂತ್ರ, ಗಾಯತ್ರಿ ಮಂತ್ರ, ಕರಾಗ್ರೆ ವಸತಿ ಲಕ್ಷ್ಮಿ ಮಂತ್ರ ಮತ್ತು ಭಾಗ್ಯೋನ್ನತಿ ಮಂತ್ರ, ಈ 5 ವಿಧಾನವನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಇರುತ್ತೆ, ಜೀವನದಲ್ಲಿ ಉನ್ನತಿಯನ್ನು ಸಾಧಿಸ್ತೀರಾ, ಒಳ್ಳೆ ಒಳ್ಳೆ ಹಣ ನೋಡ್ತೀರಾ, ತುಂಬ ಚೆನ್ನಾಗಿರೋ ಲೈಫ್ನ ಲೀಡ್ ಮಾಡ್ತೀರಾ. ಸೊ ಈಗ ಇವತ್ತು ಅಂದರೆ ಅಮಾವಾಸ್ಯೆ ವಿಶೇಷವಾಗಿ ನಾನಿಲ್ಲಿ ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ಈ ಗ್ರಾಭವಿ ನಂಬರ್ನ. ಆದರೂ ಸಹ ಇವತ್ತು ಯಾವ ರೀತಿ ಅಂದರೆ ನೀವಿಲ್ಲಿ ಗ್ರೀನ್ ಪೆನ್ ಬಳಸಬಹುದು. ಇಲ್ಲಿ ನಾನು ಬ್ಲೂ ಪೆನ್ನೇ ತಗೊಂಡಿದ್ದೀನಿ, ಆದರೆ ನೀವಿಲ್ಲಿ ಗ್ರೀನ್ ಪೆನ್ ತಗೋಬಹುದು ಅಥವಾ ಬ್ಲೂ ಪೆನ್ನು ತಗೋಬಹುದು. ನೋಡಿ, ಇಲ್ಲಿ ನಿಮ್ಮ ಹೆಸರು ಬರೀಬೇಕು, ಮೇಲ್ಗಡೆ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಫಾರ್ ಎಕ್ಸಾಂಪಲ್ಗೆ ನನ್ನ ಹೆಸರು ಬರೆದಿದ್ದೀನಿ. ನೀವು ಬರೆಯುವಾಗ ನಿಮ್ಮ ಹೆಸರು ಬರ್ಕೊಬೇಕು ಮೇಲ್ಗಡೆ, ನಿಮ್ಗೆ ಎಷ್ಟು ಹಣ ಬೇಕು ಅದನ್ನು ಬರೀಬೇಕು. ಮತ್ತು ಇಲ್ಲಿ ತೋರಿಸ್ಕೊಡ್ತಿದ್ದೀನಿ ನೋಡಿ, 520741808 ಈ ಒಂದು ಗ್ರಾಬವಿ ನಂಬರ್ನ ನೀವು ಬರೀಬೇಕಾಗ್ತದೆ. ಮೇಲ್ಗಡೆ ನಿಮ್ಮ ಹೆಸರು, ಮಧ್ಯದಲ್ಲಿ ಹಣ ಎಷ್ಟು ಬೇಕು ಅನ್ನೋದು, ಕೆಳಗಡೆ ಗ್ರಾಬವಿ ನಂಬರ್ನ ಬರೀಬೇಕು. ಇದನ್ನು ನಿಮಗೆ ರೀಚ್ ಆಗಿದೆ ಅಂತಲೇ ಬಯಸ್ತಾ ವಿಜುವಲೈಸೇಷನ್ ಮಾಡ್ಕೊತ ಇಷ್ಟು ಹಣ ನೀವೆಷ್ಟು ಬರೆದಿರ್ತೀರೋ ಅಷ್ಟು ಹಣ, ಇಲ್ಲಿ ಎಕ್ಸಾಂಪಲ್ಗೆ ಬರೆದಿದ್ದೀನಿ, ನಿಮಗೆಷ್ಟು ಬೇಕೋ ಅಷ್ಟು ಬರ್ಕೋಬಹುದು. ಅದನ್ನು ವಿಜುವಲೈಸೇಷನ್ ಮಾಡಿಕೊಂಡು ಖುಷಿಯನ್ನು ವ್ಯಕ್ತಪಡಿಸ್ತಾ ನೀವು ಅದನ್ನು ಪಡೆದಿರೋ ಹಂಗೆ ಯೂನಿವರ್ಸ್ಗೆ thanks ಹೇಳ್ತಾ, ಈ ಬೇ ಲೀಫ್ಗೆ thanks ಹೇಳ್ತಾ, ಪಡೆದಿರೋ ಹಣಕ್ಕೆ thanks ಹೇಳ್ತಾ, ಈ ಗ್ರಾಬವಿ ನಂಬರ್ಗೂ thanks ಹೇಳಿ, ಪಡೆದಿರೋ ನಿಮಗೂ ಸಹ thanks ಹೇಳಿ. ಜೊತೆಗೆ ಎಷ್ಟು ದಿನಗಳಲ್ಲಿ ಬೇಕು ಅದನ್ನಂತೂ ಮರಿಬಾರದು. ಎಷ್ಟು ದಿನ ಬೇಕು ನಾನಿಲ್ಲಿ ಫಾರ್ ಎಕ್ಸಾಂಪಲ್ ಬರೆದಿದ್ದೀನಿ, ವಿತಿನ್ this November month 2025 ಅಂತ. ಸೊ ನೀವಿಷ್ಟು ದಿನಗಳಲ್ಲಿ ಇಷ್ಟು ಹಣ ಪಡಿಬೇಕು ಅಂತ ಬಯಸ್ತಿದ್ದೀರಾ ಅಂದರೆ ಇಲ್ಲಿ ತೋರಿಸ್ತಾ ಇರೋ ಹಣ ಅಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ. ಅದು 10,000 ಇಂದ ಹಿಡಿದು ನೀವು ಎಷ್ಟು ಬಯಸಿದ್ರೋ ಅಷ್ಟು. ಒಬ್ಬೊಬ್ಬರಿಗೆ 1,000 ಗಳಿಸೋದು ಕಷ್ಟ ಇರ್ತದೆ. ಇಷ್ಟು ದಿನಗಳಲ್ಲಿ ನನಗಿಷ್ಟು ಹಣ ಬೇಕು, ನಿಮ್ಮ ಹಣ ಅನ್ನೋದು ನಿಮಗೆ ಸೇರಿದ್ದು, ಎಷ್ಟು ಬೇಕು ಅನ್ನೋದನ್ನ ಬರ್ಕೋಬಹುದು. ನಿಮ್ಮ ಹೆಸರು ಬರೀಬೇಕು ಮೇಲ್ಗಡೆ, ಮಧ್ಯದಲ್ಲಿ ಹಣ ಬರೀಬೇಕು, ಕೆಳಗಡೆ ಈ ಥರ ಗ್ರಾಬವಿ ನಂಬರ್ ಬರೀಬೇಕು. ನಾನಿಲ್ಲಿ ಮೊದಲಿಗೆ ಬರೆದಿಟ್ಟಿದ್ದೀನಿ ವಿಡಿಯೋಗೆ ತೋರಿಸೋಣ ಅಂತ. ಹಿಂದಗಡೆ ಅಂತೂ ಎಷ್ಟು ಟೈಮ್ ಒಳಗಡೆ ಅಂತ ಬೇಕು ಅನ್ನೋದನ್ನು ಮಾತ್ರ ಮರಿಬಾರದು. ಸೊ ಈ ರೀತಿ ನಾನು ಬರೆದು ಇದು ನೀವು ವ್ಯಾಲೆಟಲ್ಲಿ ಇಟ್ಕೋಬಹುದು. ನಿಮ್ಮ ಟೈಮ್ ಒಳಗಡೆ ನಿಮ್ಗೆ ಹಣ ತಲುಪುತ್ತಲ್ಲ, ಆಮೇಲೆ ಇದನ್ನು ನೀವು ಹರಿಯೋ ನೀರಲ್ಲಿ ಹಾಕ್ಬಿಡ್ಬಹುದು ಅಥವಾ ಸುಟ್ಟುಬಿಟ್ಟು ಆ ಒಂದು ಪೌಡರ್ನ ಉಫ್ ಅಂತ ಊದು ಬಿಡಬಹುದು ನಿಮ್ಮ ಟೆರೆಸ್ ಮೇಲೆ ಅಥವಾ ಹೊರ ಜಾಗನಲ್ಲಿ. ನಾನಿಲ್ಲಿ ಖಾಲಿ ಲೀಫು ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇದರಲ್ಲಿ ನಿಮ್ಮ ವಿಶ್ ಹಣನೇ ಅಲ್ಲದೆ ಬೇರೆ ಯಾವುದೇ ಒಂದು ವಿಶ್ ಆಗಿದ್ರೂ ಬರ್ಕೋಬಹುದು ಒಂದು ಸೆಂಟೆನ್ಸ್ ರೂಪದಲ್ಲಿ. ಜೊತೆಗೆ ಮೇಲ್ಗಡೆ ನಿಮ್ಮ ಹೆಸರು, ಕೆಳಗಡೆ ಸೆಂಟೆನ್ಸು. ಇದಕ್ಕೆ ಯಾವುದೇ ರೀತಿ ಗ್ರಾಬವಿ ನಂಬರ್ ಇಲ್ಲ. ಇಲ್ಲಿ ನೀವು ಸೆಂಟೆನ್ಸ್ ಬರೆಯಂಗಿದ್ರೆ ಮತ್ತು ಯಾವ ಟೈಮ್ ಒಳಗಡೆ ಅನ್ನೋದು ಹಿಂದಗಡೆ ಬರೀಬೇಕು. ಇದನ್ನು ಅಷ್ಟೇ ನಿಮ್ಮ ಪಾಕೆಟಲ್ಲಿ ಇಟ್ಕೋಬಹುದು. ಅದು ಈಡೇರಿದ ತಕ್ಷಣ ಅದನ್ನು ಸುಟ್ಟು ಬಿಡಬಹುದು ಅಥವಾ ಹರಿಯೋ ನೀರಿಗೆ ಹಾಕಬಹುದು. ಮತ್ತು ಇಲ್ಲ ನನಗೆ ಇವೆಲ್ಲ ಡಿಸ್ಪ್ಲೇ ಮಾಡೋಕ್ಕಿಷ್ಟ ಇಲ್ಲ, ನನ್ನ ಹೆಸರು ಬರೆಯೋಕ್ಕಿಷ್ಟ ಇಲ್ಲ, ಹಣನೂ ಡಿಸ್ಪ್ಲೇ ಮಾಡೋಕ್ಕಿಷ್ಟ ಇಲ್ಲ ಅಂತ ಬಯಸೋರು ಬರೀ ಈ ಗ್ರಾಬವಿ ನಂಬರ್ನ ಈ ರೀತಿ ಬರ್ಕೊಳ್ಳಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮೇಲ್ಗಡೆ 520, ಕೆಳಗಡೆ 741 ಮತ್ತು 808 ಈ ರೀತಿ ಬರ್ಕೊಳ್ಳಿ. ಈ ರೀತಿ ಬರ್ಕೊಳ್ಳಿ ಅಥವಾ ಈ ರೀತಿನೂ ಬರ್ಬೋದು, 808 520 741 ಅಂತ. ಸೊ ಹಾಗಾಗಿ ಇದನ್ನು ನಿಮ್ಮ ವ್ಯಾಲೆಟಲ್ಲಿ ಸದಾಕಾಲ ಇಟ್ಕೊಬೇಕು. ಅದನ್ನು ತೆಗೆದು ಅವಾಗವಾಗ ಆ ನಂಬರ್ನ ಹೇಳ್ಕೊತ ದಿನಕ್ಕೆ 3 ಸಲ ಅಥವಾ 5 ಬಾರಿ ಹೇಳ್ಕೊತ ನಿಮ್ಮ ವಿಶ್ನ ಆಗಿರಬಹುದು ಅಥವಾ ಹಣದ ವಿಷಯ ಆಗಿರಬಹುದು ಹೇಳ್ಕೋಬಹುದು. ಇವತ್ತಿಂದ ಶುರು ಮಾಡಿ. ಈ ಒಂದು ಅಮಾವಾಸ್ಯದಿಂದ ನಿಮ್ಮ ಸಕ್ಸಸ್ ಅನ್ನೋದನ್ನು ನೀವು ಬಯಸ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ, ಚೇಂಜಸ್ ಖಂಡಿತ ನೋಡಬೇಕು ನಮ್ಮ ಜೀವನ ಶೈಲಿನಲ್ಲಿ ಅಂತ ಬಯಸ್ತಾ ಇದ್ದರೆ, ಯಾವುದನ್ನು ಸಿಲ್ಲಿಯಾಗಿ ಪರಿಗಣಿಸದೆ ಈ ಲೆಕ್ಕ ಮಾಡದಿರ ಇರ್ತಾರಲ್ಲ ಕೆಲವರು, ಆ ರೀತಿ ಇಲ್ಲದೆ ನಿಮ್ಮ ಜೀವನ ಶೈಲಿನಲ್ಲಿ ಪಾಸಿಟಿವ್ ಆಗಿ ಮಾಡ್ಕೊಬೇಕಂದ್ರೆ ಈಗ ತಿಳಿಸ್ಕೊಡ್ತಾ ಇರೋ ಈ ರೀತಿ ಈ ಬೇಲೀಫಲ್ಲಿ ಹಿಂಗೆ ಬರೀರಿ. ಬೇಲೀಫ್ ಅಂದರೆ ಬೇರೆ ಯಾವುದೂ ಅಲ್ಲ, ಪಲಾವ್ಗೆ ಹಾಕ್ತೀವಲ್ಲ ಪಲಾವ್ ಎಲೆ ಅಂತಾರೆ ಅದು.
ಚೆನ್ನಾಗಿರೋದು, ಅರದಿರ ಅದು ಡ್ಯಾಮೇಜ್ ಆಗಿರಬಾರ್ದು ಅಂತ ಚೆನ್ನಾಗಿರೋ ಎಲೆನ ತಗೊಳ್ಳಿ. ಈ ರೀತಿ 520741808 ಅಂತ ಬರ್ಕೊಂಡು ಸದಾಕಾಲ ಇದು ನಿಮ್ಮ ವ್ಯಾಲೆಟಲ್ಲಿ ಇಟ್ಕೊಳ್ಳಿ. ಲೇಡೀಸು ಅಷ್ಟೇ ನಿಮ್ಮ ಹ್ಯಾಂಡ್ ಬ್ಯಾಗ್ಸಲ್ಲಿ ಇಟ್ಕೋಬಹುದು ಅಥವಾ ಹಣ ಇಡೋ ಜಾಗದಲ್ಲಿ ಇಡ್ಬೋದು, ನಿಮ್ಮ ತಿಜೋರಿಗಳಲ್ಲಿ ಸಹ ಇಟ್ಕೋಬಹುದು, ಇದು ತೊಂದರೆ ಇಲ್ಲ. ಈ ಬೀರುವಾಗ್ಲಲ್ಲಿ ಸಹ ಇಡಬಹುದು ಇದನ್ನು. ಮತ್ತು ಇಲ್ಲಿ ಅಮಾವಾಸ್ಯೆ ಬಂದಿದೆ ಅಲ್ವಾ, ಸೊ ನೀವು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ನಿಮಗೆ ನೆಗೆಟಿವ್ ಎನರ್ಜಿ ಇದೆ ಅಂತ ಅನಿಸಿದ್ರೆ ಈ ರೀತಿ ಚೆನ್ನಾಗಿರೋ ಎಲೆಗಳು ಏನು ಬರೆದಿರಬಾರ್ದು ಅಂಥದ್ರಲ್ಲಿ ಒಂದೆರಡು ಎಲೆ ತಗೊಂಡು, 2 ಲವಂಗ ತಗೊಂಡು, ಒಂದು ಸ್ವಲ್ಪ ಪಚ್ಚೆ ಕರ್ಪೂರ ತಗೊಂಡು ಅದನ್ನು ಸುಟ್ಟು ಬಿಡಿ. ಅಂದರೆ ಅಲ್ಲಿ ಸುಡಬೇಕಾಗುತ್ತೆ. ನೀವು ಕೆಲಸ ಮಾಡ್ತಾ ಇರೋ ಜಾಗದಲ್ಲಾಗಿರಬಹುದು, ಮನೆಯಲ್ಲಾಗಿರಬಹುದು, ಅದನ್ನು ಸುಟ್ಟುಬಿಟ್ಟು ಆ ಒಂದು ಹೊಗೆನ ಮನೆ ಮನೆ ಕೋಣೆ ಕೋಣೆ ತೋರಿಸ್ಬೇಕು, ಕಾರ್ನರ್ಸ್ಗೆಲ್ಲ ತೋರಿಸ್ಬೇಕು. ಜೊತೆಗೆ ಆಫೀಸಲ್ಲಿ ಕೆಲಸ ಮಾಡ್ತಿದ್ರೆ ಆಫೀಸ್ ಸರೌಂಡಿಂಗೆಲ್ಲ ತೋರಿಸ್ಬೇಕು. ಒಂದು ಕಾರ್ನರಲ್ಲಿ ಇಟ್ಟುಬಿಡಿ, ಮತ್ತು ಅದನ್ನು ಥ್ರೋ ಔಟ್ ಮಾಡಿ. ನೆಕ್ಸ್ಟ್ ಡೇ ಅದನ್ನು ಆ್ಯಶ್ ಇರುತ್ತಲ್ಲ ಅದನ್ನು ಹೊರಗಡೆ ಹಾಕಿ. ಇಲ್ಲಿ ಇವೇನಕ್ಕೆ ತೋರಿಸ್ತಾ ಇದ್ದೀನಿ, ಈ ಜಿಬು ಕಾಯಿನ್ಗಳು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಸೇಮ್ ಇದೇ ನಂಬರ್ ಇದ್ರ ಮೇಲೆ ಇರುತ್ತೆ. ನಾನು ಇದ್ರ ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ, ಬೇಕಂದರೆ ಹೋಗಿ ನೋಡಿ, ಪ್ಲೇಲಿಸ್ಟಲ್ಲೆಲ್ಲ ಲಿಸ್ಟ್ ಮಾಡಿಟ್ಟಿದ್ದೀನಿ. ಸೊ ಇದ್ರ ಮೇಲೆ ಇದೇ ನಂಬರ್ ಇರುತ್ತೆ. ನಮ್ಗೆ ಈ ಥರ ಬರ್ಕೊಳ್ಳೋಕ್ಕೆ, ಎಲೆನ ಕ್ಯಾರಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಬಯಸೋರು ಈ ರೀತಿ ಜಿಬು ಕಾಯಿನ ಒಂದನ್ನು ತಗೊಂಡು ನಿಮ್ಮ ವ್ಯಾಲೆಟಲ್ಲಿ, ನಿಮ್ಮ ಹಣ ಇಡೋ ಜಾಗದಲ್ಲಿ ಇಡಬಹುದು. ಹಿಂದಗಡೆ ಜಿಬು ಸಿಂಬಲ್ ಅನ್ನೋದು ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಜಿಬು ಸಿಂಬಲು ಕಾಣಿಸ್ಬೇಕು, ನಂಬರು ಕಾಣಿಸ್ಬೇಕು ಅಂತ ಈ ರೀತಿ ಡಿಸ್ಪ್ಲೇಗೆ ಇಟ್ಟಿದ್ದೀನಿ ನೋಡಿ. ಈ ರೀತಿ 808520741 ಅಂತ ಇರುತ್ತೆ. ಸೊ ಈ ಗ್ರಾಬೋವಿ ನಂಬರ್ ನಿಮಗೆ ಸದಾಕಾಲ ಹಣ, ನಿಮ್ಮ ಯಶಸ್ಸು, ನಿಮ್ಮ ಇಷ್ಟಾರ್ಥಗಳನ್ನು ಡೆವಲಪ್ ಮಾಡ್ತಾ ಹೆಚ್ಚೆಚ್ಚು ಹಣ ನೋಡೋದಕ್ಕೆ ಈ ಒಂದು ಝೀಬು ಕಾಯಿನ್, ಗ್ರೀನ್ ಅವೆಂಚುರಿನ್ ಒಂದು ಕಾಯಿನ್ ಏನಿದೆ ಅದು ನಿಮಗೆ ಸಪೋರ್ಟ್ ಮಾಡುತ್ತೆ. ಈ ಝೀಬು ಕಾಯಿನ್ ಅನ್ನೋದು ತುಂಬ ಸಪೋರ್ಟ್ ಮಾಡುತ್ತೆ, ನಮಗೆ ಪಾಸಿಟಿವ್ ಥಾಟ್ಸ್ನ ರಿಲೀಸ್ ಮಾಡುತ್ತೆ ಸದಾಕಾಲ. ನಾವು ಏನೇ ಮಾಡೋದು ಗಣೇಶನ ಕೃಪೆ ಅನ್ನೋದಿರಬೇಕು. ಸೊ ಗಣೇಶನ ಮಂತ್ರ ಹೇಳಿಕೊಂಡು ಇವತ್ತು ಬುಧವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಇವತ್ತೇ ನೀವು ಈ ಪ್ರಕ್ರಿಯೆ, ಇದಕ್ಕೆ ಟೈಮಿಂಗ್ಸ್ ಅಂತೂ ಇಲ್ಲ, ನೀವು ಇವಾಗಲೇ ಸಹ ಬೇಕಿದ್ದರೂ ಮಾಡಬಹುದು. ಜೊತೆಗೆ ನೀವು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ಈ ರೀತಿ ರಾ ಪೈರೇಟ್ ಸ್ಟೋನ್ ಅಂತ, ಇದಕ್ಕೆ ಯಾವುದೇ ರೂಪ ಇಲ್ಲ ನೋಡಿ, ಬ್ರೇಸ್ಲೆಟ್ ಇಲ್ಲ, ಪೆಂಡೆಂಟ್ ಅಲ್ಲ, ಇದು ರಾ ಪೈರೇಟ್ ಸ್ಟೋನ್ ಅಂತ. ಸೊ ಇದನ್ನು ನೀವು ಕೆಲಸ ಮಾಡೋ ಜಾಗದಲ್ಲಿ ಇಟ್ಕೋಬಹುದು ಅಥವಾ ಹಣದ ಇಡೋ ಜಾಗದಲ್ಲಿ ಇಟ್ಕೋಬಹುದು. ಮತ್ತು ಬುದ್ಧ ಅನ್ನೋದನ್ನು ಒಂದನ್ನು ನಿಮ್ಮ ಆಫೀಸಲ್ಲಿ ಅಥವಾ ಮನೆಯಲ್ಲಿ ಲಿವಿಂಗ್ ರೂಮಲ್ಲಿ ಪ್ಲೇಸ್ ಮಾಡಿ. ಯಾಕಂದರೆ ನಾವು ಏನೇ ಮಾಡಿದ್ರೂ ನಾವು ಮೌನವಾಗಿ ನಮ್ಮ ಒಂದು ಪ್ಲಾನ್ಸ್ನ ನಾವು ರೂಢಿಸ್ಕೋಬೇಕು, ಅದನ್ನು ಒಂದು ರೂಪಕ್ಕೆ ತರಬೇಕು, ಅದನ್ನು ಯಶಸ್ಸಾಗಿ ಪಡಿಬೇಕಂದ್ರೆ ಕೆಲಸ ಆಗೋವರೆಗೂ ನಾವು ತಾಳ್ಮೆಯಿಂದ ಇರಬೇಕು. ಸೊ ಬುದ್ಧ ಅನ್ನೋದನ್ನು ನಮಗೆ ತಾಳ್ಮೆ, ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದಕ್ಕೇನು ಪಾಸಿಟಿವ್ ಆಗೋದು ನೋಡ್ತಾ ಇದ್ದರೆ ಪಾಸಿಟಿವ್ ಥಾಟ್ಸ್ ಅನ್ನೋದೇ ಬರ್ತದೆ. ಸೊ ಇವೆಲ್ಲ ಇವಾಗ ಇಲ್ಲಿ ತೋರಿಸ್ಕೊಡ್ತಾ ಇರೋ ಈ ಥಿಂಗ್ಸ್ ಎಲ್ಲ ನಿಮ್ಮ ಬಳಿ ಇದ್ದು ನೀವು ಪಾಸಿಟಿವ್ ಆಗಿ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾ ಇದ್ದರೆ ಸಕ್ಸಸ್ ಅನ್ನೋದು ಖಂಡಿತ ಕಾಣ್ತೀರ. ಮತ್ತು ಇಲ್ಲಿ ಪೆನ್ ಕೂಡ ತೋರಿಸಿದ್ದೀನಿ, ಇದು ಕೂಡ ಒಂದು ಆಬ್ಜೆಕ್ಟ್. ಇಲ್ಲಿ ಯಾಕೆ ಅಂತೀನ, ಇಲ್ಲಿ ನೀವು ಬರೆಯುವಂಥ ಪೆನ್ನು ಯಾರಿಗೂ ಕೊಡೋಂಗಿಲ್ಲ, ನಿಮ್ಮ ಪೆನ್ ನಿಮ್ಮದಾಗಿರಬೇಕು. ಬೇರೆಯವ್ರ ಪೆನ್ನು ನೀವು ಯಾವುದೇ ಕಾರಣಕ್ಕೂ ತಗೊಂಡು ಸಿಗ್ನೇಚರ್ ಮಾಡೋದು, ಏನೇ ಒಂದು ಬರವಣಿಗೆ ಮಾಡೋದು ಆ ರೀತಿ ಮಾಡೋಕ್ಕೆ ಹೋಗಬಾರ್ದು.
ನಿಮಗಂತ ಪರ್ಸ್ನಲ್ ಪೆನ್ ಇರಬೇಕು, ಅದನ್ನು ನೀವೇ ಯೂಸ್ ಮಾಡಬೇಕು. ಬೇರೆಯವರು ಕೇಳ್ತಿದ್ರೆ ಸ್ಪೇರಾಗಿ ಒಂದು ಇಟ್ಕೊಂಡಿರಿ ಪಾಕೆಟಲ್ಲಿ, ಅದನ್ನು ಕೊಡ್ರಿ ಅಷ್ಟೇ ಹೊರತು ನಿಮ್ಮ ಪೆನ್ನು ನೀವು ಯೂಸ್ ಮಾಡೋ ಸಿಗ್ನೇಚರ್ಗಾಗಿರಬಹುದು, ಯಾವುದೇ ಬರವಣಿಗೆ ದಾಖಲಾತಿಗಳನ್ನ ಬರೆಯೋದಕ್ಕೆ ಯೂಸ್ ಮಾಡ್ತೀರಲ್ವ, ಅಂಥ ಪೆನ್ನನ್ನು ಯಾರಿಗೂ ಕೊಡಬಾರ್ದು. ಯಾಕಂದರೆ ಅದು ನಮ್ಮ ಒಂದು ಲೈಫ್ ಸ್ಟೈಲ್ ಅದನ್ನು ಕನೆಕ್ಟ್ ಆಗಿರುತ್ತೆ. ನಮ್ಮ ಒಂದು ಜೀವನ ಶೈಲಿ ಅನ್ನೋದು ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಬೇರೆಯವ್ರಿಗೆ ರೀಚ್ ಆಗುತ್ತೆ. ನಾನೀಗಾಗಲೇ ಹೇಳಿದ್ದೀನಿ, ನಮ್ಮ ಥಿಂಗ್ಸ್ನ ಬೇರೆಯವ್ರಿಗೂ ಕೊಡಂಗಿದ್ರೆ ಅದು ಒಂದು ತಿಂಗಳಾದಮೇಲೆ ಅವರು ಬಳಸಬೇಕು, ವಾಶ್ ಮಾಡಿ ಕೊಡಬೇಕು. ಜೊತೆಗೆ ಪೆನ್ ಅನ್ನೋದು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಬೇಕಂದರೆ ಹೊಸ ಪೆನ್ನು ಕೊಡಿಸ್ಬಿಡಿ, ನಿಮ್ಮ ಪೆನ್ನ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಇಲ್ಲಿ ಈ ಲೀಫ್ ಮೇಲೆ ನೀವು ಬ್ಲೂ ಪೆನ್ನಲ್ಲಿ ಬರಿಬಹುದು ಅಥವಾ ಗ್ರೀನ್ ಪೆನ್ನಲ್ಲಿ ಬರಿಬಹುದು. ಇಷ್ಟ ಇರೋರು ರೆಡ್ ಪೆನ್ನಲ್ಲಿ ಸಹ ಬರ್ಕೋಬಹುದು. ಓಕೆ, ಇದೇ ಇವತ್ತಿನ ಕಾನ್ಸೆಪ್ಟ್. ನಾ ಹೇಳಿರೋ ಈ ಒಂದು 5 ಮಂತ್ರಗಳು, 4 ಮಂತ್ರಗಳು ಜೊತೆಗೆ ಸೂರ್ಯ ನಮಸ್ಕಾರ, ಈ ಎಲೆ ವಿಧಾನ, ನಂಬರ್ ವಿಧಾನ, ಈ ಒಂದು ಜಿಬು ಕಾಯಿನ್ ಆಗಿರಬಹುದು, ಗಣೇಶನ ಆಗಿರಬಹುದು, ಬುದ್ಧ ಆಗಿರಬಹುದು, ಪೈರೇಟ್ ರಾ ಸ್ಟೋನ್ ಆಗಿರಬಹುದು, ಪೆನ್ ವಿಷಯ ಆಗಿರಬಹುದು, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಸೊ ನಮ್ಮ ಒಂದು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you for watching.